ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಅಬ್ಬಾ, ಕಡೆಗೂ ಮಂಡ್ಯ ಪ್ರಾಬ್ಲಮ್ ಸಾಲ್ವ್ ಆಯಿತು. ಭಾಳ ದೊಡ್ಡ ತಲೆನೋವಾಗಿತ್ತು. ಯಾರು ಕ್ಯಾಂಡಿಡೇಟ್ ಯಾರು, BJP JDS ಮೈತ್ರಿಕೂಟದ NDA candidate ಯಾರು, ಯಾರಿಗೆ ಕೇಳಿದ್ರು ಇದೇ ಕ್ವಶನ್ನು, ಇದೇ ಆನ್ಸರು. ಯಾವ ಲೆವೆಲಿಗೆ ಅಂದರೆ ಆ ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತಿದ್ರಲ್ಲ ಮೊನ್ನೆ, ರಾಹುಲ್ ಅಂತ ಉತ್ತರ ಹೇಳಿದ್ರಲ್ಲ, ಹಂಗೊಂದು ಉತ್ತರ ಸಿಕ್ಕಿದೆ ಕಡೆಗೂ ಕೂಡ. ಆದರೆ ಇದು ಸುಮಲತಾ ಅಂಬರೀಷ್ ಅವರು ಹಾಕಿರುವಂಥ ಎರಡು ಕಂಡೀಷನ್ ಮೇಲೆ ನಿಂತಿದೆ. ಇದರಲ್ಲಿ BJP ನಾಯಕರಿಗೂ ಕೂಡ ಕಂಡೀಷನ್ ಇದೆ, JDS ನಾಯಕರಿಗೂ ಕೂಡ ಕಂಡೀಷನ್ ಇದೆ. ಈ ಎರಡು ಕಂಡೀಷನ್ಗಳ ಪೈಕಿ ಈ ಎರಡು ಕಂಡೀಷನ್ಲಿ ನೋಡಿ, BJP ನಾಯಕರು ಆಲ್ರೆಡಿ ಒಪ್ಕೊಂಡಿದ್ದಾರೆ ಎರಡು ಕಂಡೀಷನ್. ಆದರೆ JDS ನಾಯಕರು ಸುಮಲತಾ ಅವರು ಹಾಕಿರೋ ಈ ಎರಡು ಕಂಡೀಷನ್ ಪೈಕಿ ಒಂದನ್ನು ಒಪ್ಕೊಂಡಿದ್ದಾರೆ, ಆದರೆ ಇನ್ನೊಂದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಅದನ್ನೇನಾದರೂ ಒಪ್ಕೊಂಡಿದ್ದೇ ಆದರೆ problem solved, Mandya candidate final. Mandya candidate ಯಾರು ಅನ್ನೋದು ಈಗಾಗಲೇ ತೀರ್ಮಾನ ಆಗೋಗಿದೆ. ಆದರೆ ಈ ಎರಡು ಕಂಡೀಷನ್ ಬಗ್ಗೆ ಆ ಕಡೆ ಈ ಕಡೆ ಸ್ವಲ್ಪ ಎಳೆದಾಟ ನಡೀತಾ ಇದೆ. ಹಾಗಾದರೆ ಏನು ಆ ಕಂಡೀಷನ್? ಸುಮಲತಾ ಅಂಬರೀಷ್ ಅವರು ಹಾಕಿರೋ ಕಂಡೀಷನ್ ಏನು? ಹಾಗಾದರೆ ಈ ಎರಡು ಕಂಡೀಷನಿಗೆ ಒಪ್ಕೊಂಡ್ಬಿಟ್ರೆ ಸುಮಲತಾ ಅಂಬರೀಷ್ ಅವರು ಮಂಡ್ಯ ಬಿಟ್ಬಿಡ್ತಾರಾ? ಅರೆ, ನಾ ಬೇಕಾದ್ರೆ ಜೀವ ಬಿಡ್ತೀನಿ, ಮಂಡ್ಯ ಬಿಡಲ್ಲ ಅಂತಾರೆ, ರಾಜಕೀಯನೇ ಬಿಡ್ತೀನಿ, ಮಂಡ್ಯ ಬಿಡಲ್ಲ ಅಂತಾರೆ. ಅಂತ ಸುಮಲತಾ ಅವರು ಬೆಂಗಳೂರು ಕೇಂದ್ರ ಕೊಡ್ತೀವಿ ಅಂದ್ರೂ ಬರಲ್ಲ ಅಂತಾರೆ, ಬೆಂಗಳೂರು ಉತ್ತರ ಕೊಡ್ತೀನಿ ಅಂದ್ರೂ ಬರಲ್ಲ ಅಂತಾರೆ, ಮೈಸೂರು ನೋ ಅಂತಾರೆ, ರಾಜ್ಯಸಭೆ ಬೇಡವೇ ಬೇಡ ಅಂತಾರೆ. ಇಂಥ ಸುಮಲತಾ ಅಂಬರೀಷ್ ಅವರು ಮಂಡ್ಯನ ಬಿಟ್ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ ಅಂದರೆ ಹಾಕಿರೋ ಆ ಎರಡು ಕಂಡೀಷನ್ ಏನು? ಯಾರು ಹಾಗಾದರೆ ಸುಮಲತಾ ಅಂಬರೀಷ್ ಅವರು ಒಪ್ಕೊಳ್ಳೋಕೆ ರೆಡಿಯಾಗಿರುವಂತಹ ಕ್ಯಾಂಡಿಡೇಟ್ ಯಾರು? JDS ಒಪ್ಕೊಂಡಿರೋ ಕಂಡೀಷನ್ ಒಂದು ಯಾವುದು, ಇನ್ನೊಂದು ಒಪ್ಕೊಳ್ಳದೆ ಇರೋ ಕಂಡೀಷನ್ ಯಾವುದು? ಎಸ್, ಈ ಎಲ್ಲ ಡೀಟೇಲ್ಸ್ನ ಕಂಪ್ಲೀಟ್ ಪಿಕ್ಚರ್ನ ಇದು ನೋಡಿ, ಇದೊಂದು ಫೈನಲ್ ಪಿಕ್ಚರ್ ಅನ್ಕೊಳ್ಳಿ, ಒಂದು ಸ್ಪಷ್ಟವಾದ ಚಿತ್ರಣ ಮಂಡ್ಯ ಕ್ಯಾಂಡಿಡೇಟ್ ಬಗ್ಗೆ, ಮಂಡ್ಯ ಚುನಾವಣೆ ಬಗ್ಗೆ, ಹಾಗೆ ಯಾರು ಗೆಲ್ತಾರೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಸ್ಟೋರಿ ಫುಲ್ ನೋಡಿದ್ರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೊನೆವರೆಗೂ ಎಂಡ್ವರೆಗೂ ಮಿಸ್ ಮಾಡದೆ ಈ ಸ್ಟೋರಿನ ಕಂಪ್ಲೀಟ್ ಸ್ಟೋರಿ ನೋಡಿ. ಡೆಫಿನೆಟ್ಲಿ ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಿ, ಯಾರು ವಿನ್ ಆಗೋದು ಯಾರು ಅನ್ನೋದನ್ನ ನೀವೇ ಕಮೆಂಟ್ ಮಾಡ್ತೀರಿ, I am sure. Yes, ಹಾಗಾದರೆ ಈಗ ನಾನು ಸ್ಟೋರಿಯ ಮೈನ್ ಕಂಟೆಂಟಿಗೆ ಬರ್ತೀನಿ. ಸುಮಲತಾ ಅಂಬರೀಷ್ ಕಳೆದ 2019ರ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಗೆದ್ದಂಥ ಸುಮಲತಾ ಅಂಬರೀಷ್ ಎಲ್ಲರ ಬೆಂಬಲವನ್ನು ಪಡೆದರು. ಅಲ್ಲಿ ಕಾಂಗ್ರೆಸ್ ಅವರು ಬೆನ್ನಿಂದೆ ನಿಂತು ಸಪೋರ್ಟ್ ಮಾಡಿದರು, ಅಲ್ಲಿ ಕಾಂಗ್ರೆಸ್ ಅವರು ಬೆನ್ನಿಂದೆ ನಿಂತು ಸಪೋರ್ಟ್ ಮಾಡಿದರು, BJP ಅವರು ಡೈರೆಕ್ಟಾಗಿ ಸಪೋರ್ಟ್ ಮಾಡಿದರು, ರೈತ ಸಂಘ ಎಲ್ಲರೂ ಅನ್ಕೊಳ್ಳಿ, JDS ಅವರು ಕೆಲವರು JDSಗೆ ಒಳ ಇಟ್ಟುಕೊಟ್ಟು ಸುಮಲತಾ ಅವರಿಗೆ ಸಪೋರ್ಟ್ ಮಾಡಿರುವಂಥದ್ದು ಇದೆ. ಹಾಗೆ ಗೆದ್ದಂಥ ಸುಮಲತಾ ಅಂಬರೀಷ್ ಅವರು ಏನೇ ಆದರೂ ಕೂಡ ನಾನು ಮಂಡ್ಯ ಬಿಡಲ್ಲ ಅಂತಿದ್ರು. ಆದರೆ BJP high command ಯಾವ ಲೆವೆಲಿಗೆ ತಲೆ ಓಡಿಸಿದ್ದಾರೆ ಅಂದರೆ, ಅಮಿತ್ ಶಾ ಅವ್ರ ಬ್ರೈನ್ ಸುಮ್ಮನೆ ಅಲ್ಲ, ಅದಕ್ಕೆ ಅವ್ರನ್ನ ಚುನಾವಣಾ ಚಾಣಕ್ಯ ಅಂತ ಕರೆಯೋದು. ನೋಡಿ, ಅವರೊಂದು ಪ್ರಪೋಸಲ್ ಇಟ್ಟರು, ಏನಂದರೆ, ನೋಡಮ್ಮ ನಿನಗೆ ಮಂಡ್ಯ ಬೇಕು, ಆಯಿತು ಮಂಡ್ಯ ನಿಂದೆ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಆದರೆ ಈಗ ದೇಶದ ದೃಷ್ಟಿಯಿಂದ ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು, ಈ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ನಾವು ಗೆಲ್ಲಬೇಕು. ಒಂದು ವೇಳೆ JDS ಅವರೇನಾದರೂ ಒಳ ಏಟು ಕೊಟ್ಟರು ಕೂಡ ಕಷ್ಟ ಆಗುತ್ತೆ. ಸೊ ಸದ್ಯಕ್ಕೆ ಒಂದು ಫಾರ್ಮುಲಾ ರೆಡಿ ಮಾಡಿದ್ದೀವಿ. ಏನು ಫಾರ್ಮುಲಾ, ಏನು ಆ ಸೂತ್ರ?
ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ದೇವೇಗೌಡರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ, ದೇವೇಗೌಡರಿಗಾಗಿ ನೀವು ಕ್ಷೇತ್ರವನ್ನು ಬಿಟ್ಕೊಡಿ, ನಿಮಗೂ ಕೂಡ ಒಂದು ಹೆಗ್ಗಳಿಕೆ, ಶಾಶ್ವತವಾಗಿ ಆ ಹೆಸರು ಉಳಿಯುತ್ತೆ. ಸುಮಲತಾ ಅಂಬರೀಶ್ ಅವರು ದೇವೇಗೌಡರಿಗೋಸ್ಕರ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಟ್ಕೊಟ್ರು. ನಾನು ಜೀವ ಬೇಕಾದ್ರೂ ಬಿಡ್ತೀನಿ, ಆದರೆ ಮಂಡ್ಯ ಬಿಡಲ್ಲ ಅಂತಿದ್ದಂಥ ಸುಮಲತಾ ಅಂಬರೀಶ್ ಅವರು, ರಾಜಕೀಯ ಬೇಕಾದರೂ ಬಿಡ್ತೀನಿ ಆದರೆ ಮಂಡ್ಯ ಬಿಡಲ್ಲ ಅಂತ ಇದ್ದಂಥ ಸುಮಲತಾ ಅಂಬರೀಶ್ ಅವರು ದೇವೇಗೌಡರಿಗೋಸ್ಕರ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಟ್ಟುಕೊಟ್ರು ಅನ್ನೋದು ಇತಿಹಾಸದಲ್ಲಿ ಉಳಿದೋಗುತ್ತೆ, ಚರಿತ್ರಾರ್ಹ ಆಗೋಗ್ಬಿಡ್ತೀರಿ ನೀವು ಅನ್ನೋವಂಥ ಆಫರ್ನ ಮುಂದಿಟ್ಟರು. ಅವರಿಗೂ ಕೂಡ ಸರಿ ಅನ್ನಿಸ್ತು, ಹೌದು, ಎಸ್, ದೇವೇಗೌಡರಿಗೆ ನಾ ಕ್ಷೇತ್ರವನ್ನು ಬಿಟ್ಕೊಟ್ಟಿದ್ದೆ ಆದರೆ ಮಂಡ್ಯ ಜನರ ಹೃದಯದಲ್ಲಿ ನಾ ಉಳಿತೀನಿ, ಅವರ ಮನಸ್ಸಿನಲ್ಲಿ ಉಳಿತೀನಿ, ಒಕ್ಕಲಿಗರು ನನ್ನ ಹೃದಯದಲ್ಲಿಟ್ಟು ಮೆರೆಸ್ತಾರೆ, ಖಂಡಿತವಾಗಿಯೂ ಮುಂದೆ ಭವಿಷ್ಯದಲ್ಲಿ ಇದು ರಾಜಕೀಯವಾಗಿ ನನಗೆ ಲಾಭವನ್ನು ತಂದುಕೊಡುತ್ತೆ, ಭವಿಷ್ಯದ ದೃಷ್ಟಿಯಿಂದ ಇದು ಒಳ್ಳೆಯ ಆಲೋಚನೆ ಅನ್ನೋದು ಸುಮಲತಾ ಅಂಬರೀಶ್ ಅವ್ರಿಗೂ ಕೂಡ ಅನ್ನಿಸ್ತು. ಆದರೆ ಅವ್ರು ಯೋಚನೆ ಮಾಡಿದ್ದು, ಆಯಿತು ಓಕೆ, ಈಗ ದೇವೇಗೌಡರಿಗೆ ಬಿಟ್ಟುಕೊಟ್ಟೆ ಅನ್ನುವಂಥ ಹೆಸರು, ಆದರೆ ಮುಂದೆ ದೇವೇಗೌಡರ ನಂತರ ಹೇಗೆ, ಈ ಪ್ರಶ್ನೆಯನ್ನು ಮುಂದಿಟ್ಟರು. ಆಗ BJPಯವರು ಹೇಳಿದ್ರು, ನಮ್ಮದೇನು ತೊಂದರೆ ಇಲ್ಲ, ನಮಗಲ್ಲಿ ಬೇರೆ ಯಾರು ಕ್ಯಾಂಡಿಡೇಟು ಇಲ್ಲ, ನೀವೇ ಕ್ಯಾಂಡಿಡೇಟು, ದೇವೇಗೌಡರ ನಂತರ ಮಂಡ್ಯ ಕ್ಷೇತ್ರ ನಿಮ್ಮದೇ ಅಂಥೇಳಿ BJP ನಾಯಕರು ಹೇಳಿದ್ರು. ಸರಿ, BJP ನಾಯಕರು ಹೇಳಿದ್ರು, JDS ಅವ್ರು ಒಪ್ಕೋಬೇಕಲ್ಲ, ದೇವೇಗೌಡರಿಗೆ ಈಗ ಕೊಡ್ತಾರೆ ಅಂದರೆ ಅವ್ರಿಗೆ ಭಾಳ ಖುಷಿ ಆಯಿತು. ಎಸ್ ಓಕೆ, ಯಾರಾದರೂ ಆಗಲಿ JDSಗೆ ಆ ಕ್ಷೇತ್ರ ಬೇಕಿತ್ತು, ನೀವು ದೇವೇಗೌಡರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂದರೆ ಆಯಿತು, ದೇವೇಗೌಡರು ನಾವು ಕ್ಯಾಂಡಿಡೇಟ್ ಮಾಡ್ತೀವಿ. ಅದಕ್ಕೆ ನೋಡಿ ದೇವೇಗೌಡರು ಈಗ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಾನೀಗ ಮಂಡ್ಯ ಪ್ರವಾಸ ಮಾಡ್ತೀನಿ. ಅವ್ರು ಹೇಳಿರೋದು ಕ್ಯಾಂಡಿಡೇಟ್ ಯಾರು ಅಂತ ತೀರ್ಮಾನ ಮಾಡ್ಲಿಕ್ಕೋಸ್ಕರ ಪ್ರವಾಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕ್ಯಾಂಡಿಡೇಟ್ ಯಾರು ಅಂತ ತೀರ್ಮಾನ ಮಾಡೋಕ್ಕಲ್ಲ, ಅವರೇ ಕ್ಯಾಂಡಿಡೇಟ್. ಈಗೆಲ್ಲ ಸುತ್ತಾಡ್ಬಿಟ್ಟು ಆಮೇಲೆ ಜನ ಹೇಳಿದ್ದಾರೆ ನೀವೇ ಕ್ಯಾಂಡಿಡೇಟ್ ಆಗಬೇಕು ಅಂತೇಳಿ ಅವರು ಅನೌನ್ಸ್ ಮಾಡಿ ನಿಲ್ತಾರೆ ಚುನಾವಣೆಗೆ. ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ. ಆದರೆ JDS ಮುಂದೆ ದೇವೇಗೌಡರು ಅಂದ್ಕೊಳ್ಳಿ ಒಪ್ಕೊಂಡ್ರು, ಆದರೆ ಅವರಿಗೆ ಯೋಚನೆ ಮಾಡ್ತಿರೋದು ಸುಮಲತಾ ಅವರ ಎರಡನೇ ಕಂಡೀಷನ್. ಈಗ ಇದು ಈ ಕಂಡೀಷನ್ನ ಸುಮಲತಾ ಅವರೇ ಹಾಕಿದ್ದಾರೆ ಅನ್ನುವ ರೀತಿಯಲ್ಲಿ JDSಗೆ ಹೇಳಲಾಗ್ತಿದೆ. ಏನು, ನಂಬರ್ 1, ದೇವೇಗೌಡರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಸುಮಲತಾ ಅವರ ಮೊದಲನೇ ಕಂಡೀಷನ್. ಇದು BJPಯ ಬ್ರೈನೇ ಆಗಿದ್ರು ಕೂಡ ಈಗ JDSಗೆ ಕನ್ವೆ ಮಾಡಿರೋದು ಯಾವ ರೀತಿ ಅಂದರೆ, ಸುಮಲತಾ ಅವರು ಎರಡು ಕಂಡೀಷನ್ ಹಾಕಿದ್ದಾರೆ. ನಂಬರ್ 1, ದೇವೇಗೌಡರೇ ಅಭ್ಯರ್ಥಿ ಆಗೋದಾದರೆ ನಾನು ಕ್ಷೇತ್ರ ಬಿಟ್ಕೊಡ್ತೀನಿ. ನಂಬರ್ 2, ದೇವೇಗೌಡರ ನಂತರ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ತಾನೇ ಅಭ್ಯರ್ಥಿ ಆಗಬೇಕು ಅಂತ ಸುಮಲತಾ ಅಂಬರೀಶ್ ಅವರು ಕೇಳಿದ್ದಾರೆ. ಆದರೆ ಈ ಎರಡನೇ ಕಂಡೀಷನ್ ಬಗ್ಗೆ JDS ಅವರು ಯೋಚನೆ ಮಾಡ್ತಾ ಇದ್ದಾರೆ, ಇದನ್ನು ಒಪ್ಕೋಬೇಕಾ ಬೇಡವಾ? ಒಂದು ವೇಳೆ ನಾವು ಇದಕ್ಕೆ ಒಪ್ಕೊಂಡಿದ್ದೇ ಆದರೆ ಮುಂದೆ ದೇವೇಗೌಡರ ನಂತರ ಇವ್ರನ್ನ ನಾವು ಬೆಂಬಲಿಸ್ಕೊಂಡು ಹೋಗ್ಬೇಕಾ ಭವಿಷ್ಯದಲ್ಲಿ, ನಮ್ಮ ಕ್ಷೇತ್ರ ಯಾಕೆ ಬಿಟ್ಕೊಡ್ಬೇಕು? ಇದೊಂಚೂರು ಅವ್ರು ಆಲೋಚನೆ ಮಾಡ್ತಿದ್ದಾರೆ. ಬಹುಶಃ ಅದ್ರ ಬಗ್ಗೆ ಒಂದು ತೀರ್ಮಾನ ಆಯಿತು ಅಂದರೆ ಅಧಿಕೃತವಾಗಿ ಘೋಷಣೆ ಆಗುತ್ತೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ದೇವೇಗೌಡರೇ ಕ್ಯಾಂಡಿಡೇಟ್ ಅಂತೇಳಿ. ಬಹುಶಃ JDS ಅವರು ಏನು ಮಾಡ್ತಾರೆ, ಆಯ್ತು ಫಸ್ಟ್ ಅದನ್ನು ನಮ್ಮ ತೆಕ್ಕೆಗೆ ತಗೊಂಬಿಡೋಣ, ದೇವೇಗೌಡರು ಗೆಲ್ಲಿ, JDS ತೆಕ್ಕೆಗೆ ಬರಲಿ, ನಾವು ಗ್ರಿಪ್ಪನ್ನು ತಗೊಳ್ಳೋಣ, ಮುಂದೆ ನೋಡೋಣ ಏನಾಗುತ್ತೆ ಅಂತೇಳಿ ಅವ್ರು ಆಲೋಚನೆ ಮಾಡ್ತಾರೆ. ಈ ಕಡೆ ಸುಮಲತಾ ಅವರು ಕೂಡ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಆಯಿತು ಈಗ ದೇವೇಗೌಡರಿಗೆ ಬಿಟ್ಕೊಟ್ಟೆ ಅನ್ನುವಂಥ ಹೆಸರು ನನಗೆ ಬರಲಿ, ಮುಂದೆ ದೇವೇಗೌಡರ ನಂತರ ಆಗ ಸಮಯ, ಸಂದರ್ಭ, ಬೆಳವಣಿಗೆಗಳು ಏನೇನಾಗಿರುತ್ತೆ ನೋಡ್ಕೊಳ್ಳೋಣ. BJP ಅವರಂತೂ ನನಗೆ ಟಿಕೆಟ್ ಕೊಡ್ತಾರೆ, JDS ಅವ್ರು ಕೈ ಕೊಡ್ಬೋದು. ಆಗ ನಾನು JDS ಅವರು ಕೊಟ್ಟ ಮಾತಿಗೆ ತಪ್ಪಿದರು ಅಂತ ಹೇಳ್ಕೊಂಡು ಹೋಗ್ಬೋದು, ಚುನಾವಣೆಗೆ ಅದನ್ನೇ ಒಂದು ಅಜೆಂಡಾ ಮಾಡ್ಕೋಬೋದು. ಜೊತೆಗೆ ಅಟ್ the same time ಕಾಂಗ್ರೆಸ್ಸಲ್ಲೂ ಏನೇನು ಡೆವಲಪ್ಮೆಂಟ್ ಆಗಿರುತ್ತೆ ಅಲ್ಲಿ ನೋಡ್ಕೋಬೋದು. ಈಗ DK Shivakumar ಅವರಲ್ಲಿ KPCC ಅಧ್ಯಕ್ಷರಾಗಿದ್ದಾರೆ, ನನಗೆ ಅಡ್ಡಗಾಲ್ ಹಾಕೊಂಡು ಕೂತಿದ್ದಾರೆ. ಮುಂದೆ DK Shivakumar ಅವರು KPCC ಅಧ್ಯಕ್ಷರಾಗಿರ್ತಾರೋ ಇಲ್ವೋ, ಏನೇನಾಗುತ್ತೆ ನೋಡ್ಕೊಳ್ಳೋಣ. ಈಗೇನಾದರೂ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ನಾನು ಗೆಲ್ಲಲ್ಲ, ಅದು ಸುಮಲತಾ ಅಂಬರೀಶ್ ಅವರಿಗೆ ಗೊತ್ತಿದೆ ಚೆನ್ನಾಗಿ. 2019ರಲ್ಲಿ ಅಂಬರೀಷ್ ಅವರ ಅನುಕಂಪದ ಅಲೆಯಲ್ಲಿ ತೇಲಿ ಸುಮಲತಾ ಅಂಬರೀಶ್ ಅವರು ಅಭೂತಪೂರ್ವ ಗೆಲುವನ್ನು ದಾಖಲಿಸಿದರು. ಆದರೆ ಈಗ ಸನ್ನಿವೇಶ ಆಗಿಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ politics is a waiting game. ಕಾದು ನೋಡುವ ತಂತ್ರವನ್ನು ಅನುಸರಿಸುವ ಮೂಲಕ ಸುಮಲತಾ ಅಂಬರೀಶ್ ಅವರು ಸದ್ಯಕ್ಕೆ ದೇವೇಗೌಡರಿಗೆ ಕ್ಷೇತ್ರವನ್ನು ಬಿಟ್ಟುಕೊಡ್ತಾರೆ. ಮುಂದೆ ದೇವೇಗೌಡರ ನಂತರ ರಾಜಕೀಯ ಬೆಳವಣಿಗೆಗಳನ್ನ ನೋಡಿ ಆಗ ತೀರ್ಮಾನವನ್ನು ಮಾಡೋದು. ಇದು ಸುಮಲತಾ ಅವರ ಸ್ಟ್ರಾಟಜಿ, ಸೇಮ್ ಸ್ಟ್ರಾಟಜಿ JDS ಅವ್ರದ್ದು. ಈಗ ನಮ್ಮ ತೆಕ್ಕೆಗೆ ಬಂದ್ಬಿಡ್ಲಿ ದೇವೇಗೌಡರು, ಈಗ ಅಲ್ಲಿ ಗೆದ್ದು ಬಿಡ್ಲಿ, ನಮ್ಮ ಹಿಡಿತದಲ್ಲಿರುತ್ತೆ ಕ್ಷೇತ್ರ, ಮುಂದೆ ನೋಡ್ಕೊಳ್ಳೋಣ ದೇವೇಗೌಡರ ನಂತರ ಹೇಗೆ ಅಂತೇಳಿ ಆಗ ನೋಡ್ಕೊಳ್ಳೋಣ, ಆಗ ಯಾಕೆ ಬಿಟ್ಕೊಡ್ಬೇಕು ನಾವು, ನೋಡ್ಕೊಂಡ್ರಾಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಅವರೂ ಇರಬಹುದು. ಒಟ್ಟಿನಲ್ಲಿ ಒಂದಂತೂ ಸ್ಪಷ್ಟ, ಸುಮಲತಾ ಅಂಬರೀಶ್ ಅವರು ಈಗ JDSಗೆ, ದೇವೇಗೌಡರಿಗೆ, ಇನ್ಫ್ಯಾಕ್ಟ್ JDSಗೆ ಅಂತಲ್ಲ, ದೇವೇಗೌಡರಿಗೆ ಅವರು ಕ್ಷೇತ್ರವನ್ನು ಬಿಟ್ಟು ಕೊಡುವಂತಹ ಒಂದು ಸೂತ್ರಕ್ಕೆ ಒಪ್ಪಿದ್ದಾರೆ. ಅದು as a condition JDS ಮುಂದೆ ಹೋಗಿದೆ, JDS ಒಪ್ಪಿದೆ. ಇದರೊಂದಿಗೆ ಮಂಡ್ಯದ ಮಿಲಿಯನ್ ಡಾಲರ್ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಾಜಿ ಪ್ರಧಾನಮಂತ್ರಿ ಒಕ್ಕಲಿಗರ ನಾಯಕ ದೇವೇಗೌಡರು. ಬಹುಶಃ ಒಕ್ಕಲಿಗರ ಪ್ರಶ್ನಾತೀತ ನಾಯಕ ದೇವೇಗೌಡರಲ್ಲಿ ಕ್ಯಾಂಡಿಡೇಟ್ ಆದರೆ JDS BJP ಮೈತ್ರಿಕೂಟ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಕಾಂಗ್ರೆಸ್ನಿಂದ ಅಂಥ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಹೇಳಿ ನೋಡೋಣ. ಸ್ಟಾರ್ ಚಂದ್ರು ಗೆಲ್ತಾರ ದೇವೇಗೌಡರ ಎದುರುಗಡೆ? ಈಗ ನೀವೇ ಹೇಳಿ, ಆಯ್ತು ನಂದು ಬಿಟ್ಬಿಡಿ, ನೀವು ಕಮೆಂಟ್ ಮಾಡಿ. ಒಂದು ವೇಳೆ ದೇವೇಗೌಡರು ಕ್ಯಾಂಡಿಡೇಟ್ ಆದರೆ ಆ ಕಡೆ ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರನೋ ಮತ್ತೊಬ್ಬರು ಅಥವಾ ಚಲರಾಯಸ್ವಾಮಿನೇ ಆದರೂ ಅನ್ಕೊಳ್ಳಿ, ಯಾರು ಗೆಲ್ತಾರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ? ಗೆಲ್ಲೋದು ಯಾರು, ದೇವೇಗೌಡರ ಅಥವಾ ಕಾಂಗ್ರೆಸ್ ಕ್ಯಾಂಡಿಡೇಟಾ ಚಲುವರಾಯಸ್ವಾಮಿ ಅವರ, ಸ್ಟಾರ್ ಚಂದ್ರು ಅವರ? ಕಮೆಂಟ್ ಮಾಡಿ, ಯಾರು ಮಂಡ್ಯ ಲೋಕಸಭಾ ಕ್ಷೇತ್ರದ ಮುಂದಿನ MP ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.